ಹಲೋ, ಎಲ್ರಿಗೂ ನಮಸ್ಕಾರ. ಆ, ಇವತ್ತು ನಾನು ಏನು ಈ ಅಳತೆ ಬ್ಲೌಸಿಗೆ stitch ಮಾಡಿದ್ದೆ ಎರಡು ಬ್ಲೌಸ್ಗಳು. ಆ, ನಾನು ಒಂದು ಆ, ಇದು ಟಿಪ್ಸಲ್ಲಿ ತೋರಿಸಿದ್ದೆ ನಾನು. ಇದಕ್ಕೆ ಮೂರು ಬೆಲ್ ಮಾಡಿದ್ದೀನಿ. ಬಾರ್ಡರ್ ಸಿಕ್ಕಿತ್ತು, ನಾನು ಹಂಗಾಗಿ ಮೂರು ಬೆಲ್ ಮಾಡಿದೆ, ಚೆನ್ನಾಗಿರತ್ತೆ ಅಂತ. ಬ್ರಾಡು ಡೀಪು ಕೊಟ್ಟು stitch ಮಾಡಿದ್ದೀನಿ ಅಷ್ಟೇ, ಯಾವುದೇ ಡಿಸೈನನ್ನು stitch ಮಾಡಿಲ್ಲ ಫ್ರೆಂಡ್ಸ್ ಇದು. ಮತ್ತು ಇದು ಪೈಪಿಂಗ್ ನೋಡ್ತಾ ಇರ್ಬೋದು, ಈ ಕಲರ್ ಕೊಟ್ಟಿದ್ದೀನಿ. ಯಾಕೆ ಅಂತ ಅಂದರೆ ಸ್ಯಾರಿ ಬಂದು ಇದಾಗಿತ್ತು, ಇದು ಬಂದು ಪಲ್ಲು ಏನಿತ್ತು ಆ ಕಲರ್ ಬ್ಲೌಸ್ ಬಂದಿದೆ. ಈ ಕಲರ್ ಬ್ಲೌಸ್ ಬಂದಿರೋದ್ರಿಂದ ನಾನು ಸ್ಯಾರಿನಲ್ಲಿ ಹರ್ಕೊಂಡಿದ್ದೆ. ಎಷ್ಟು ಅಗಲ ಹರ್ಕೊಂಡಿದ್ದೆ ಅಂದರೆ ಒಂದು ಫಾಲ್ ಅಷ್ಟಾಗಲ ಹರ್ಕೊಂಡಿದ್ದೆ ಅಷ್ಟೇ, ಬರೀ ಇದಕ್ಕಷ್ಟೇ ಅಲ್ವಾ. ಹಂಗಾಗಿ ಪೈಪಿಂಗಿಗೆ ಅಂದ್ಬಿಟ್ಟು ಒಂದು ಫಾಲ್ ಅಷ್ಟು ಹರ್ಕೊಂಡು ಪೈಪಿಂಗ್ ಕೊಟ್ಟೆ. ತೋಳಿಗಾಗಿರ್ಬೋದು ನೋಡಿ, ಇಲ್ಲಿಗೆ ತೋಳಿಗೆ ಮತ್ತು ನೆಕ್ಕಿಗೆ ಕೊಟ್ಟಿದ್ದೀನಿ, ಸಾಕಾಯ್ತಷ್ಟು. ಇದು ಬಂದು ಉದ್ದ ತೋಳು ಕೊಟ್ಟು stitch ಮಾಡಿರೋದು. ಇದು ಇದ್ರದ್ದು ಸ್ಯಾರಿ ಮತ್ತು ಬ್ಲೌಸು. ಇದ್ರದ್ದು ಬ್ಲೌಸ್ ಬಂದು ಇದ್ರದ್ದು ಫಾಲು, ಎರಡೂ ಕೂಡ ಫಾಲ್ ಆಯಿತು ಬ್ಲೌಸು. ಇದ್ರದ್ದು ಬಂದು ಬ್ಲೌಸು ಇದು. ಇದಕ್ಕೆ ನಾನು ಸೇಮ್ ಕಲರ್, ಇಲ್ಲೇನು ಸಿಲ್ವರ್ ಗೋಲ್ಡಿಶ್ ಸಿಲ್ವರ್ ಕಲರ್ ಬಂದಿದೆಯೋ ಅದೇ ಥರ ಪೈಪಿಂಗನ್ನು ಕೊಟ್ಟಿದ್ದೀನಿ. ನಾನು ನನ್ನ ಹತ್ರ ತುಂಬಾ ಐತೆ ಪೈಪಿಂಗ್ ಬಟ್ಟೆ, ಅದು ಹಂಗಾಗಿ ಸೇಮ್ ಏನಿರುತ್ತೋ ಅದನ್ನೇ ಕೊಡ್ತೀನಿ. ಈ ಸೀರೆ ಕಲರ್ ಕೊಟ್ಟರೆ ಕಾಣಿಸಲ್ಲ ಅನ್ನೋ ಕಾರಣಕ್ಕೆ ಹೈಲೈಟ್ ಮಾಡಿರೋದು. ಮತ್ತು ಇದು ಬಂದು ಪ್ರಿನ್ಸಸ್ ಕಟ್ ಥರ stitch ಮಾಡಿರೋದು ನೋಡಿ. ಇದಕ್ಕೆ ನಾರ್ಮಲ್ ಆಗಿ ಡೋರಿ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇದರಲ್ಲಿ ಬಟ್ಟೆ ಶಾರ್ಟೇಜ್ ಬಂತು ತುಂಬ, ಹಂಗಾಗಿ ನಾರ್ಮಲ್ ಥರ stitch ಮಾಡಿದ್ದೀನಿ. ಮತ್ತು ಬ್ಯಾಕ್ ಹುಕ್ಸು, ಬ್ಯಾಕ್ ಹುಕ್ಸ್ ಮಾಡಿದಾಗ ದಯವಿಟ್ಟು ಜಾಸ್ತಿ ಹತ್ತತ್ರಕ್ಕೆ ನೀವೇನು ಮಾಡಬೇಕು, ಹುಕ್ಸನ್ನು ಹಾಕಿ, ಇಲ್ಲಾಂದರೆ ವೇರ್ ಮಾಡಿದಾಗ ಒಂದು ಸ್ವಲ್ಪ ಲೂಸ್ ಥರ ಆಗ್ಬಿಡುತ್ತೆ. ನಾನು ಇಷ್ಟಕ್ಕೆ ಐದು ಹುಕ್ಸನ್ನು ಹಾಕಿದ್ದೀನಿ ನೋಡಿ. ಈ ರೀತಿ ಥ್ರೆಡ್ ಪೈಪಿಂಗ್ ಕೊಟ್ಟು ಮತ್ತು ಕ್ಯಾನ್ವಾಸ್ಗೆ ಥ್ರೆಡ್ ಪೈಪಿಂಗ್ ಕೊಡೋದನ್ನು ತೋರಿಸಿದ್ದೆ ನಾನು ಈ ವಿಡಿಯೋದಲ್ಲಿ. ಫ್ರಂಟಲ್ಲಿ ಬ್ರಾಡಾಗಿ you neck ಕೊಟ್ಟಿದ್ದೀನಿ ನೋಡಿ, ಈ ಥರ ಮಾಡಿದ್ದೀನಿ ಸ್ಟಿಚಿಂಗ್. ಮತ್ತು ಉದ್ದ ತೋಳು ತೋರಿಸ್ಬಿಡೋಣ, ಅಕಸ್ಮಾತು ನೀವು ಕೇಳ್ತೀರಾ ತೋರಿಸ್ಲಿಲ್ಲ ಅಂದ್ಬಿಟ್ಟು ಅಂದ್ಬಿಟ್ಟು ಇವಾಗ ಇಸ್ಕೊಂಡು ಹೋಗೋಕೆ ಬರ್ತಾರೆ, ಹಂಗಾಗಿ ನಾನು ತೋರಿಸ್ಬಿಟ್ಟೆ. ಕೆಲವೊಂದಂತನೂ ತೋರ್ಸೋಣ ಅನ್ಕೊತೀನಿ, ತೋರ್ಸೋಕ್ಕೆ ಆಗಲ್ಲ, ಕೊಟ್ಬಿಟ್ಟಿರ್ತೀನಿ ಮರ್ತ್ಬಿಟ್ಟು, ಹಂಗಾಗಿ ತೋರ್ಸೋಕ್ಕಾಗಲ್ಲ ಅಷ್ಟೇ. ನಾನು ನಿನ್ನೆ ಬಂದು ನಾಲ್ಕು ವರ್ಕ್ ಬ್ಲೌಸ್ ಇತ್ತು ಫ್ರೆಂಡ್ಸ್, ಅದನ್ನು ಕೊಟ್ಬಿಟ್ಟೆ. ಮತ್ತು ಇನ್ನೊಂದು ಹೇಳಬೇಕು, ನಾನು ನಾನು ನನ್ನ ಸೀರೆ ಏನು ವರಮಹಾಲಕ್ಷ್ಮಿಗೆ ತೊಗೊಂಡಿದ್ದೆ, ಅದು ತುಂಬ ಸಿಂಪಲಾಗಿ, ನಾನು ಸಿಂಪಲಾಗಿ ಹೇಳಿದ್ದೆ, ಅವ್ರು ತೀರಾ ಸಿಂಪಲ್ಲಾಗಿ ಮಾಡಿಬಿಟ್ಟಿದ್ದಾರೆ. ಓಕೆ, ಏನು ಮಾಡೋಕ್ಕಾಗಲ್ಲ, ಸಿಂಪಲ್ಲಾಗೇ ಇರಲಿ ಅಂದ್ಬಿಟ್ಟು ಸುಮ್ಮನೆ ಅದೇ ನಾನು. ನೋಡಿ, ಇದು ತೋಳಿಗೆ ಈ ಥರ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ನಾನು ಕೊಟ್ಟಿದ್ದು ಫೋರ್ ಹಂಡ್ರೆಡ್ ರುಪೀಸು. ನೋಡಿ, ಈ ಥರ ಫುಲ್ ಹೂವು ಕೊಟ್ಟಿದ್ದಾರೆ ಆ ತೋಳಿಗೆ. ಫ್ರಂಟ್ಗೆ ಮತ್ತು ನಾನು ಸ್ಟೋನ್ ಚೈನು ಬೇಡ ಅಂತ ಹೇಳಿದ್ದೆ, ಹಂಗಾಗಿ ನಂಗೆ ತುಂಬ ಸಿಂಪಲ್ಲಾಗಿ ಇಷ್ಟ, ಸಣ್ಣ ಹೂವು ಮಾಡಬೇಕು, ಆವಾಗಲೇ ನನಗೆ ಇಷ್ಟ ಆಗೋದು. ದಪ್ಪ ದಪ್ಪ ಹೂವು ಮಾಡೋಕ್ಕೆ ಮಾಡಿದ್ರೆ ಇಷ್ಟ ಆಗಲ್ಲ, ಮತ್ತು ಎಳ್ಕೊಂಡಂಗಿರಬಾರ್ದು. ಹಂಗಾಗಿ ಇದನ್ನು ಮಾಡಿಸ್ಕೊಂಬಂದಿದ್ದೀನಿ, ಇದು ನಂದು.
ನೋಡಿದ್ರಲ್ವಾ, ಇವತ್ತು ನಾನು ನಿನ್ನೆಯಿಂದ ನಿನ್ನೆಯಿಂದ stitch ಮಾಡಿದಂತಹ ಬ್ಲೌಸು ಇವಾಗ ಎಂಡಾಯಿತು. ಈಗ ಬಂದು ಇಸ್ಕೊಂಡು ಹೋಗ್ತಾರೆ. ನೆಕ್ಸ್ಟ್ ಇಲ್ಲಿ ನಾನು ಹೊಲಿಯೋದಕ್ಕೆ ಈಗ ಆಲ್ರೆಡಿ ಕಟಿಂಗ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದನ್ನು stitch ಮಾಡ್ತೀನಿ ಈಗ. Thank you friends.